ಮಾಜಿ ಶಾಸಕ ಸಿಟಿ ರವಿ ರಸ್ತೆ ಗುಂಡಿ ಮುಚ್ಚಿ ಹೇಳಿಕೆಗೆ ಹಾಲಿ ಶಾಸಕ ಎಚ್ಡಿ ತಮ್ಮಯ್ಯ ನೀಡಿರುವ ಪ್ರತಿಕ್ರಿಯೆ ಹಿಯಾಳಿಸಿ ಹೀರೋ ಆಗುವ ಮಾತು ಅಂತ ಚಿಕ್ಕಮಗಳೂರು ನಗರದ ಬಿಜೆಪಿ ವಕ್ತಾರ ಸುಧೀರ್ ಹೇಳಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿದ ಅವರು, ಕ್ಷೇತ್ರಕ್ಕೆ ತಮ್ಮಯ್ಯ ಎಷ್ಟು ಅನುದಾನ ತಂದಿದ್ದಾರೆಂದು ದಾಖಲೆ ಕೊಡ್ಲಿ ಅಂತ ಸವಾಲ್ ಹಾಕಿದ್ರು. ಬಿಜೆಪಿ ಕಟ್ಟಿರುವ ಮನೆಯಲ್ಲಿ ಬಂದು ಕುಳಿತಿದ್ದೀರಾ, ನಗರಸಭೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ಸೇರಿದಂತೆ ವರ್ಗಾವಣೆ ದಂಧೆಯಲ್ಲಿ ತೊಡಗಿದ್ದು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದಂತೆ ವರ್ತಿಸುತ್ತಿದ್ದೀರಾ, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೂರೂ ಪಕ್ಷಗಳಿಗೂ ವಿಶ್ವಾಸ ದ್ರೋಹ ಮಾಡಿದ್ದೀರಾ ಅಂತ ಸುಧೀರ್ ಆರೋಪಿಸಿದರು.
ನಮ್ಮ ಶಾಸಕರು ಅಭಿವೃದ್ಧಿ ವಿಚಾರಗಳನ್ನು ಮಾತಾಡ್ತಾ, ರಸ್ತೆ ಅಭಿವೃದ್ಧಿ ಮಾಡೋದಿರಲಿ, ರಸ್ತೆ ಗುಂಡಿ ಮುಚ್ಚಿ ಸಾಕು ಅನ್ನೋ ಒಂದು ವಿಚಾರವನ್ನು ಸಾರ್ವಜನಿಕವಾಗಿ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾ ನಮ್ಮ ಕ್ಷೇತ್ರದ ಶಾಸಕರು, ನಾನು ಹೊಸ ರಸ್ತೆ ಮಾಡ್ತೇನೆ, ಗುಂಡಿ ಮುಚ್ಚೋದಿಲ್ಲ ಅಂತ ಹೇಳಿದ್ರು. ನಾವು ಈ ಮೂಲಕ ಅವರಲ್ಲಿ ಆಗ್ರಹಿಸ್ತೇವೆ ಅಥವಾ ಕೇಳ್ತೇವೆ, ಕಳೆದ 10 ತಿಂಗಳಲ್ಲಿ ಯಾವ್ಯಾವ ರಸ್ತೆಗಳಿಗೆ ಅಥವಾ ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳಿಗೆ ಈ ಹೊಸ ಸರ್ಕಾರದಲ್ಲಿ ಅನುದಾನವನ್ನು ತಂದಿದ್ದೀರಾ ಅಂತೇಳಿ ಸಾರ್ವಜನಿಕಗೊಳಿಸಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡ್ತೇವೆ. ಶಾಸಕರ ಕೆಲಸ ಏನಾಗಿದೆ ಅಂದರೆ, ಕಳೆದ ಅವಧಿಯಲ್ಲಿ ನಮ್ಮ ಮಾಜಿ ಶಾಸಕರು ಸಿ.ಟಿ. ರವಿಯವರು ತಂದಂಥ ಅನುದಾನದಲ್ಲಿ ಆಗ್ತಿರೋಂಥದ್ದು ಕೆಲಸಗಳಿಗೆ ಗುದ್ಲಿ ಪೂಜೆ ಮಾಡುವಂಥದ್ದು, ಅದನ್ನು ಉದ್ಘಾಟನೆ ಮಾಡಿಕೊಂಡು ನಾವೇ ಮಾಡಿದ್ವಿ ಅಂತೇಳಿ ಹೆಗ್ಗಳಿಕೆಯನ್ನು ಗಳಿಸ್ಕೊಂಡು ಬರ್ತಾಯಿದ್ದಾರೆ. ಈಗಾಗಲೇ ನಾವು ಸಂಕಲ್ಪ ಸಾಧನೆ ಅಂತ ಚುನಾವಣಾ ಸಂದರ್ಭದಲ್ಲಿ ಅದನ್ನು ಸಾರ್ವಜನಿಕಗೊಳಿಸಿದ್ವಿ, ಏನೇನು ಕೆಲಸಗಳನ್ನು ನಾವು ಮಾಡಿದ್ದೇವೆ ಅಂತ. ಅದು ಈಗಾಗಲೇ ಅವ್ರಿಗೆ ಅದರದ್ದು ಗಮನ ಇದೆ ಅಂತೇಳಿ, ಶಾಸಕರಿಗೆ ಗಮನ ಇದೆ ಅಂತೇಳಿ ಅಂದ್ಕೊಳ್ತಾನೆ. ಈ ಸರ್ಕಾರ ಬಂದ ಕೂಡಲೇ ಇಡೀ ರಾಜ್ಯದಲ್ಲಿ ಕಳೆದ ಸರ್ಕಾರದಲ್ಲಿ ಕೊಟ್ಟಂಥ ಅನುದಾನ, ಅಭಿವೃದ್ಧಿ ಹಣವನ್ನು ಒಂದೇ ಒಂದು ಮೌಖಿಕ ಆದೇಶದ ಮುಖಾಂತರ ಮುಖ್ಯಮಂತ್ರಿಗಳು ತಡೆ ಹಿಡಿದ್ರು. ಅದರಲ್ಲಿ ಚಿಕ್ಕಮಗಳೂರು ಅಭಿವೃದ್ಧಿಗೆ ಬಂದಂಥ ಹಣನೂ ಅವರು ತಡೆ ಹಿಡಿದ್ರು. ಆವಾಗ ಶಾಸಕರು ಮೊದಲನೇ ಬಾರಿ ಗೆದ್ದಿದ್ದಾರೆ, ಅದನ್ನು ವಿರೋಧಿಸ್ಬೋದಿತ್ತು ಅಥವಾ ವಿರೋಧವಾಗಿ ಅಥವಾ ಅದನ್ನು ಒತ್ತಾಯ ಮಾಡ್ಬೋದಿತ್ತು, ಈ ರೀತಿ ಮಾಡೋದು ತಪ್ಪು, ನಾವು ಕ್ಷೇತ್ರನ ನಾವು ಗೆದ್ದಿದ್ದೇವೆ, ಕ್ಷೇತ್ರದ ಅಭಿವೃದ್ಧಿಗೆ ಬಂದಂಥ ಹಣ ಅದನ್ನು ಸದುಪಯೋಗ ಪಡಿಸ್ಬೇಕು, ನೀವು ಬಿಡುಗಡೆಗೊಳಿಸ್ಬೇಕು ಅನ್ನೋದು ಅವರು ಯಾವುದೇ ರೀತಿಯ ಒತ್ತಾಯವನ್ನು ಸಾರ್ವಜನಿಕವಾಗಲಿ ಅಥವಾ ಸರ್ಕಾರದಲ್ಲಾಗಲಿ ಅವರು ಮಾಡಿಲ್ಲ. ಆಮೇಲೆ ಹೇಳಿಕೆಗಳು ಕೊಡೋದು, ಈಗ ಕಾಂಗ್ರೆಸ್ನ ಹೊಸ್ದಾಗಿ ಗೆದ್ದಿರೋ ಶಾಸಕರಿಗೊಂದು ಕಾಯಲಿ ಶುರುವಾಗ್ಬಿಟ್ಟಿದೆ. ಈಗ ಮಾಜಿ ಶಾಸಕರನ್ನೋ ಅಥವಾ ವಿರೋಧ ಪಕ್ಷದವ್ರನ್ನ ಹೀಯಾಳಿಸೋದ್ರಿಂದ ಲೀಡ್ರ್ ಆಗ್ತೀವಿ ಅಂತ. ಅದರಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಒಬ್ರು ಇದ್ದಾರೆ ಅನ್ನೋದು ನಮಗೊಂಥರ ಒಂದು ದೌರ್ಭಾಗ್ಯದ ವಿಚಾರ.
ಹಾಗೇ ಸಕ್ರಾಪಟ್ಟಣದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರಾದಂಥ ಯಡಿಯೂರಪ್ಪನವರು ನಮ್ಮ ಶಾಸಕರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ಅದರ ಅರ್ಥ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗರು ಮಾಡಿದಂಥ ಅಪಪ್ರಚಾರದ್ದು. ಈ ಅಪಪ್ರಚಾರವನ್ನು ಜನ ಯೋಚನೆ ಮಾಡಬೇಕು ಈ ಬಾರಿ ಅನ್ನೋದು ನಮ್ಮ ನಗರ BJP ವತಿಯಿಂದ ನಾವು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋದು. ಆ ರೀತಿ ಹೇಳಿಕೆ ಬರೋದಕ್ಕೆ ಕಾರಣ ಏನಂದರೆ, ನಮ್ಮ ಶಾಸಕರು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ಈ ದೇಶದ ಚುಕ್ಕಾಣಿ ಹಿಡಿಬೇಕು ಅಂತೇಳಿ ಕಾಲಿಗೆ ಚಕ್ರ ಕಟ್ಕೊಂಡಂತೆ ಇಡೀ ರಾಜ್ಯದಲ್ಲಿ ಸುತ್ತಾ ಇದ್ದಾರೆ. ಅವರ ಪಕ್ಷನಿಷ್ಠೆ ಅವ್ರಿಗೆ ಆ ರೀತಿಯ ಹೇಳಿಕೆಗಳನ್ನು ಕೊಡ್ತದೆ. ಯಾಕೆಂದರೆ ಪಕ್ಷನಿಷ್ಠರಿಗೆ ಪಕ್ಷ ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಯಡಿಯೂರಪ್ಪನವ್ರ ಹೇಳಿಕೆ ಸ್ವಾಗತಾರ್ಹ. ಅದನ್ನು ನಗರ BJP ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸ್ವಾಗತಿಸ್ತೇವೆ. ಶಾಸಕರು ಕಳೆದ 17-18 ವರ್ಷದಿಂದ BJPಲಿದ್ದು, ಅದಕ್ಕಿಂತ ಮುಂಚೆ JDSಲ್ಲಿದ್ದು ಕಾಂಗ್ರೆಸ್ಗೆ ಹೋಗಿ ಅಧಿಕಾರವನ್ನು ಅನುಭವಿಸಿ ಸಾಕಷ್ಟು ಗೊಂದಲಗಳನ್ನು ಕ್ಷೇತ್ರದಲ್ಲಿ ಸೃಷ್ಟಿ ಮಾಡಿ ಪಕ್ಷನಿಷ್ಠರಾಗಿರುವಂಥ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಾ ಇರತಕ್ಕಂಥದ್ದು ಅತ್ಯಂತ ದುಃಖಕರ ಸಂಗತಿ. ಯಾಕೆಂದರೆ ಅವರು JDSಗೂ ವಿಶ್ವಾಸದ್ರೋಹ ಮಾಡಿದ್ರು, ಕಾಂಗ್ರೆಸ್ಗೂ ವಿಶ್ವಾಸದ್ರೋಹ ಮಾಡಿದ್ರು, BJPಗೂ ವಿಶ್ವಾಸದ್ರೋಹ ಮಾಡಿ 18 ವರ್ಷ ಶಾಸಕರ ಯಾವ್ಯಾವ ಪತ್ರಗಳನ್ನು ತೊಗೊಂಡು ಏನೇನು ರಾಜಕಾರಣ ಮಾಡಿದ್ದಾರೆ, ಶಾಸಕರ ಜೊತೆ ಕೂತ್ಕೊಂಡು ಕಾರ್ನಲ್ಲಿ ಕೂತ್ಕೊಂಡು ಬೇರೆಯವ್ರಿಗೆ ಅವಕಾಶ ಕೊಡ್ದಲ್ಲೇ ಏನೇನು ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದನ್ನ ಸಾರ್ವಜನಿಕಗೊಳಿಸ್ಬೇಕು. ಇಲ್ಲಾರ ಅವ್ರ ಮನಸಾಕ್ಷಿ ಕೇಳಿಕೊಂಡ್ರೆ ತುಂಬ ಸಂತೋಷ ಅಂತ ಅನಿಸುತ್ತೆ. ಯಾಕೆಂದರೆ ಎಲ್ಲ ವಿಚಾರಗಳಲ್ಲಿ ನಮ್ಮ ಶಾಸಕರೊಂದಿಗಿದ್ದಂಥವ್ರು ಅವರು. ನಂತರ ಈಗ ಬೇರೆ ಬೇರೆ ವಿಚಾರಗಳನ್ನು ಎತ್ತಿ ಮಾತಾಡ್ತಾ ಇರೋದು ನೋಡಿದಾಗ ಎಲ್ಲೋ ನಮಗೊಂದು ಕಡೆ ನೋವಾಗುತ್ತೆ. ಯಾಕಂದರೆ ಶಾಸಕರ ಜೊತೆ ಎಲ್ಲೂ ಯಾವಾಗಲೂ ನೀವು ನೋಡಿದ್ದೀರ, ಸಾರ್ವಜನಿಕವಾಗೂ ನೋಡಿದ್ದಾರೆ. ಒಂದು ಗಾದೆ ಮಾತಿದೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕೊಡೋರು ಬೇರೆಯವ್ರಿಗೆ ಗೊತ್ತಾಗಲ್ಲ ಅಂತ. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ, ನಗರಸಭೆಯಲ್ಲಿ ಹಾಗೂ ವರ್ಗಾವಣೆಯಲ್ಲಿ ಏನೇನು ನಡೀತಾ ಇದೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸೂಕ್ತ ದಾಖಲಾತಿಗಳನ್ನು ತಗೊಂಡು ನಿಮ್ಮ ಮುಂದೆ ಬರೋರಿದ್ದೇವೆ. ಬಕ್ ಕಣ್ಣು ಮುಚ್ಕೊಂಡು ಹಾಲು ಕುಡಿದ ತಕ್ಷಣ ಲೋಕ ಎಲ್ಲ ಕಣ್ಣು ಮುಚ್ಕೊಂಡಿದೆ ಅಂತ ಅನ್ಕೋಬಾರ್ದು. ನಾವು ಅದನ್ನು ಸೂಕ್ಷ್ಮವಾಗಿ ಗಳಿಸ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಕಳೆದ 20 ವರ್ಷದಿಂದ ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷ ಕಟ್ಟಿದ ಮನೆಗೆ ಹೋಗಿ ಇವರು ಕೂತ್ಕೊಂಡಿದ್ದಾರೆ, ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ಗೊಂದಲ ಶುರುವಾಗಿದೆ ಅಂತೇಳಿ ಅದು ಸ್ವಲ್ಪ ಸಾರ್ವಜನಿಕವಾಗೂ ಜಗಜ್ಜಾಹೀರಾಗಿದೆ. ಇದನ್ನು ಶಾಸಕರು ಯಾವ ರೀತಿ ಸಮರ್ಥಿಸ್ಕೊಳ್ತಾರೋ ನನಗೆ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಏನೇನಾಗ್ತಿದೆ ಅನ್ನೋದು ಸಾರ್ವಜನಿಕವಾಗಿ ಮಾತುಕತೆ ಶುರುವಾಗಿದೆ, ಅಲ್ಲೊಂದು ಆಂತರಿಕ ಗೊಂದಲ ಶುರುವಾಗಿದೆ. ಶಾಸಕರು ಈ ಎಲ್ಲ ವಿಚಾರಗಳಿಗೆ, ಬೇಡದಲ್ಲಿರೋ ವಿಚಾರಗಳಿಗೆ ಗಮನ ಕೊಡದಲೆ ಚಿಕ್ಕಮಗಳೂರು ನಗರದಲ್ಲಿ ಒಬ್ಬ ಉಗ್ರ ಬಂದು ಇರ್ತಾನೆ, ಅವನನ್ನು NIA ಇಲ್ಲಿ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ ಅಥವಾ ಇಲ್ಲಿದ್ದ ಅಂತೇಳಿ ಅದನ್ನು ಹೇಳುತ್ತೆ ಅಂದಾಗ, ಇದು ಒಂದು ಪ್ರವಾಸಿ ತಾಣ ಚಿಕ್ಕಮಗಳೂರು ನಗರ ಅಥವಾ ಚಿಕ್ಕಮಗಳೂರು ಕ್ಷೇತ್ರ. ಸಾಕಷ್ಟು ಸಾವಿರಾರು ಪ್ರವಾಸಿಗರು ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಅದರ ಕಡೆ ಗಮನ ಕೊಡಬೇಕು, ಸಾರ್ವಜನಿಕರಿಗೆ ರಕ್ಷಣೆಯನ್ನು ಕೊಡಬೇಕು. ಈ ರೀತಿ ವರ್ಗಾವಣೆ ದಂಧೆ ಅಥವಾ ಈ ರೀತಿ ಮಾಡಿಕೊಂಡು ಆಂತರಿಕ ಭದ್ರತೆ ಚಿಕ್ಕಮಗಳೂರಲ್ಲಿ ತೊಂದರೆ ಆಗದಲ್ಲೇ ರೀತಿಲಿ ಅದ್ರ ಕಡೆ ಗಮನ ಕೊಡಬೇಕು ಸರ್ಕಾರ ಅನ್ನೋದನ್ನ ಒಂದು ಆಗ್ರಹವನ್ನು ನಾವು ಈ ಮೂಲಕ.